ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಹಣ ಉಳಿಸೋದರಲ್ಲಿ ಈ ರಾಶಿಯವರನ್ನು ಮೀರಿಸುವವರು ಇಲ್ಲ. ಯಾವ ರಾಶಿ ಅನ್ನೋದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಅದು ಕೂಡ ಫ್ರೀ ಆಗಿರುತ್ತೆ. ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇರೋ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸೋದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ರೂ ಕೂಡ ಕೇಳಬಹುದು. ಹಾಗೆಯೇ ನಾನು ಜ್ಯೋತಿಷದ ಶಾಸ್ತ್ರದ ಪ್ರಕಾರ ಈ 5 ರಾಶಿಯವರು ಹಣವನ್ನು ನಿಯಂತ್ರಣ ಅಥವಾ ಉಳಿತಾಯ ಮಾಡೋದರಲ್ಲಿ ತುಂಬಾ ಮಾಸ್ಟರ್ ಆಗಿರ್ತಾರಂತೆ. ಅದು ಯಾವುದನ್ನಂತ ಯಾರು ಅಂತ ನೋಡೋಣ. ಹಿಂದಿನ ದಿನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಹಣಕಾಸು ಅಂದರೆ ಅತ್ಯಂತ ಪ್ರಮುಖ ವಸ್ತು. ಜೀವನ ನಡೆಸಲು ಬೇಕಾಗಿರುವಂಥ ಅತ್ಯಂತ ಮುಖ್ಯ ಭಾಗ ಅಂತಲೇ ಹೇಳಬಹುದು. ಹಣವನ್ನು ಸರಿಯಾದ ರೀತಿಯಲ್ಲಿ ಗಳಿಕೆ ಮಾಡೋದು ಮಾತ್ರ ಮುಖ್ಯ ಆಗಿರೋದಿಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಖರ್ಚು ಮಾಡೋದು ಕೂಡ ಅತ್ಯಂತ ಪ್ರಮುಖವಾಗಿರುತ್ತೆ. ಈ ರೀತಿ ಹಣದ ಮ್ಯಾನೇಜ್ಮೆಂಟ್ ಅಥವಾ ಹಣದ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಮಾಡುವಂಥ ಗುಣಗಳನ್ನು ಕೆಲವು ರಾಶಿಯವರು ಪಡೆದಿರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆ ರಾಶಿಗಳು ಆ ಹಣವನ್ನು ಹಣ ಗುಣವನ್ನು ಹುಟ್ಟಿದಾಗಿನಿಂದಲೇ ಕಲಿತುಕೊಂಡು ಬಂದಿರ್ತಾರಂತೆ. ಯಾವುದು ಅಂದರೆ 12 ರಾಶಿಯವರಿಗೂ ಕೂಡ ಇರುತ್ತೆ ಕೆಲವೊಂದು ಗುಣಗಳು, ಎಲ್ರಿಗೂ ಇಲ್ಲ ಆ ಗುಣಗಳು ಎಲ್ರಿಗೂ ಒಂದೊಂದು ಇಷ್ಟಿಷ್ಟು ಅಂತ ಇರುತ್ತೆ. ಕೆಲವರಿಗಂತೂ ಸ್ವಲ್ಪ ಕೆಲವೊಂದು ಗುಣಗಳು ಸ್ವಲ್ಪ ಜಾಸ್ತಿ ಆಗಿರ್ತವೆ ಅಷ್ಟೇ. ಆದರೆ ಆ ಹಣವನ್ನು ಉಳಿತಾಯ ಮಾಡೋದ್ರಲ್ಲಿ ಇವರು ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಯೋಚನೆ ಮಾಡ್ತಾರಂತೆ. ಆ ರಾಶಿಯವರು ಯಾರು ಅಂತ ನೋಡೋಣ. ಮೊದಲನೇದಾಗಿ ಯಾವ ರಾಶಿಯವರು ಅಂತ ನೋಡೋದಾದರೆ ಅದು ವೃಷಭ ರಾಶಿಯವರು. ವೃಷಭ ರಾಶಿಯವರು ಯಾವ ಥರ ಹಣವನ್ನು ಉಳಿತಾಯ ಮಾಡೋದ್ರಲ್ಲಿ ನಿಪುಣರು ಅಂತ ನೋಡೋಣ. ವೃಷಭ ರಾಶಿಯವರ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಸದಾಕಾಲ ಇರುವಂಥದ್ದು. ಇದಕ್ಕೆ ಪ್ರಮುಖವಾದ ಕಾರಣ ವೃಷಭ ರಾಶಿಯವರಿಗೆ ಹಣವನ್ನು ಯಾವ ರೀತಿಯಲ್ಲಿ ನಿಯಂತ್ರಣ ಮಾಡಬೇಕು ಅನ್ನುವಂಥ ಸಂಪೂರ್ಣ ಹಿಡಿತ ಇರುವಂಥದ್ದು. ದೀರ್ಘಕಾಲದವರೆಗೆ ತಮ್ಮ ಸಂಪತ್ತನ್ನು ಸುರಕ್ಷಿತವಾಗಿ ನಿಯಂತ್ರಣ ಮಾಡುವಂಥ ಬುದ್ಧಿವಂತಿಕೆ ವೃಷಭ ರಾಶಿಯವರಲ್ಲಿ ಇರುವ ಕಾರಣದಿಂದಾಗಿ ಈ ರಾಶಿಯವರು ಕೂಡ ಶ್ರೀಮಂತರಲ್ಲಿ ಒಬ್ಬರಾಗಿ ಕಾಣಿಸ್ಕೊಳ್ತಾರೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಬುದ್ಧಿವಂತಿಕೆಯನ್ನು ತೋರಿಸಬೇಕು ಅನ್ನೋದನ್ನು ವೃಷಭ ರಾಶಿಯವರನ್ನು ನೋಡಿ ಕಲಿಬೇಕು. ಯಾವ ವಸ್ತುಗಳ ಅಗತ್ಯತೆ ಹಾಗೂ ಬೇಕು ಎನ್ನುವಂಥ ವ್ಯತ್ಯಾಸವನ್ನು ಸರಿಯಾದ ರೀತಿಯಲ್ಲಿ ಕಂಡುಹಿಡಿದು ಅದಕ್ಕೆ ತಕ್ಕಂತೆ ಖರ್ಚು ಮಾಡುವಂಥ ಬುದ್ಧಿವಂತಿಕೆ ಅವರ ಬಳಿ ತುಂಬಾ ಇರುತ್ತೆ ವೃಷಭ ರಾಶಿಯವರಲ್ಲಿ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಯಾವ ರಾಶಿಯವರು ಅಂತ ನೋಡೋಣ. ಅಂದರೆ ಹಣವನ್ನು ಉಳಿಸೋದ್ರಲ್ಲಿ ನಿಪುಣರು ಅಂತ ನೋಡಬಹುದು. ಯಾರು ಅಂದರೆ ಅದು ಅಂದರೆ ಎಲ್ರಿಗೂ ಇರುತ್ತೆ, ಇಲ್ಲ ಅಂತಲ್ಲ. ಕನ್ಯಾ ರಾಶಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕನ್ಯಾ ರಾಶಿಯವರು ಅತ್ಯಂತ ಶ್ರೀಮಂತ ರಾಶಿ ಅವರಲ್ಲಿ ಒಬ್ಬರಾಗಿ ಕಾಣಿಸ್ಕೊಳ್ಳುವಂಥದ್ದು. ಅವರು ಬಳಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಆದಷ್ಟು ಹಣ ಇರುತ್ತೆ. ಆ ಕಾರಣಕ್ಕಾಗಿ ಆ ಹಣವನ್ನು ಯಾವ ರೀತಿ ಖರ್ಚು ಮಾಡಬೇಕು, ನಿರ್ವಹಣೆ ಮಾಡಬೇಕು ಅನ್ನುವಂಥ ಬುದ್ಧಿವಂತಿಕೆಯನ್ನು ಹೊಂದಿರ್ತಾರೆ. ಇನ್ನು ಕನ್ಯಾ ರಾಶಿಯವರು ಕೂಡ ಸುಖ ಸುಮ್ಮನೆ ಯಾವತ್ತೂ ಕೂಡ ಬೇಕಾಬಿಟ್ಟಿಯಾಗಿ ಹಣ ಖರ್ಚು ಮಾಡೋದಿಲ್ಲ. ಅವರು ಪ್ರತಿಯೊಂದು ರೂಪಾಯಿನೂ ಖರ್ಚು ಮಾಡೋದಕ್ಕೆ ಕೂಡ ಸರಿಯಾದ ಕಾರಣವನ್ನು ಹೊಂದಿರ್ತಾರೆ. ಅವರು ಖರೀದಿ ಮಾಡುವಂಥ ಪ್ರತಿಯೊಂದು ಹಣಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಮೌಲ್ಯವನ್ನು ನಿರೀಕ್ಷೆ ಮಾಡ್ತಾರಂತೆ ಕನ್ಯಾ ರಾಶಿಯವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಯಾವ ರಾಶಿ ಹಣವನ್ನು ಉಳಿತಾಯ ಮಾಡೋದ್ರ ಬಗ್ಗೆ ಯೋಚನೆ ಮಾಡುವಂಥವರು ಅಂತ ನೋಡೋದಾದರೆ ಅದು ತುಲಾರಾಶಿಯವರು. ತುಲಾರಾಶಿಯವರು ಯಾವ ಥರ ಇದು ಮಾಡ್ತಾರೆ ಅಂದರೆ, ತುಲಾರಾಶಿಯವರಿಗೆ ತಮ್ಮ ಜೀವನದಲ್ಲಿ ಬೇಕು ಎಂದಿದ್ದೆಲ್ಲ ಖರೀದಿಸುವಂಥ ಹಾಗೂ ಹೊಂದುವಂಥ ಆಸೆಯನ್ನು ಹೊಂದಿರ್ತಾರೆ. ಹಾಗೂ ಅದನ್ನು ನನಸು ಮಾಡಿಕೊಳ್ಳುವಂಥ ಪ್ರತಿಯೊಂದು ಪರಿಶ್ರಮವನ್ನು ಕೂಡ ಪಡ್ತಾರೆ. ಹಣವನ್ನು ಯಾವ ರೀತಿಯಲ್ಲಿ ಹೂಡಿಕೆ ಮಾಡಬೇಕು ಹಾಗೂ ಉಳಿತಾಯ ಮಾಡಬೇಕು ಅನ್ನುವಂಥ ಸಂಪೂರ್ಣ ಜ್ಞಾನವನ್ನು ಅವರು ಹೊಂದಿರ್ತಾರೆ. ಕೇವಲ ತಾವು ಹಣವನ್ನು ಮಾಡೋದು ಮಾತ್ರವಲ್ಲದೆ ತಮ್ಮ ಸುತ್ತಮುತ್ತಲಿನ ಇರುವಂಥ ಜನರಿಗೂ ಕೂಡ ಹಣವನ್ನು ಯಾವ ರೀತಿಯಲ್ಲಿ ಗಳಿಸಬೇಕು ಅನ್ನುವಂಥ ಸುಲಭ ಮಾಹಿತಿಗಳನ್ನು ಕೂಡ ನೀಡ್ತಾರೆ ತುಲಾರಾಶಿಯವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಅದು ಮಕರ ರಾಶಿ. ಮಕರ ರಾಶಿಯವರು ಯಾವ ಥರ ಹಣವನ್ನು ಒಂದು ಕೂಡಿಡುವಲ್ಲಿ ಅಥವಾ ಉಳಿತಾಯ ಮಾಡೋದರಲ್ಲಿ ಸಕ್ರಿಯರಾಗಿರ್ತಾರೆ ಅಂತ ನೋಡೋದಾದರೆ, ಎಲ್ಲ ರಾಶಿಯವರು ಅಂದರೆ ಕೆಲವರು ರಾಶಿಯವರು ಬೇಜಾರು ಪಡ್ಕೋಬೋದು, ನಾವೇನು ಉಳಿತಾಯ ಮಾಡೋದಿಲ್ವಂತ. ಹಾಗೇನಿಲ್ಲ, ಸ್ವಲ್ಪ ಜಾಸ್ತಿ ಇರುತ್ತೆ ಈ ಒಂದು ಕೆಲವು ರಾಶಿಯವರಿಗೆ ಅಂತ ಹೇಳ್ಬೋದು ಹೊರತು ಎಲ್ರಿಗೂ ಬದುಕಬೇಕು, ಎಲ್ರಿಗೂ ಉಳಿತಾಯ ಮಾಡಬೇಕು ಅನ್ನೋ ಮನಸ್ಸು ಇದ್ದೇ ಇರುತ್ತೆ ಅಲ್ವಾ. ಹಾಗೆಯೇ ಮಕರ ರಾಶಿಯವರು ಕೂಡ ತಮ್ಮ ಗುರಿಯ ಕಡೆ ಏಕಾಗ್ರತೆಯನ್ನು ಹೊಂದಿರುವಂಥ ಮಕರ ರಾಶಿಯವರು ಜೀವನದಲ್ಲಿ ಯಾವ ಗುರಿಯನ್ನು ಮುಟ್ಟಬೇಕು ಅನ್ನುವಂಥ ಸ್ಪಷ್ಟ ನಿಲುವನ್ನು ಹೊಂದಿರ್ತಾರೆ. ತಮ್ಮ ಪ್ರತಿಯೊಂದು ಹೂಡಿಕೆಯನ್ನು ಕೂಡ ದೀರ್ಘಕಾಲದ ದೃಷ್ಟಿಕೋನದಲ್ಲಿ ಹೂಡಿಕೆ ಮಾಡುವುದರಿಂದ ಇವರನ್ನು ಅತ್ಯಂತ ಬುದ್ಧಿವಂತ ಹಣ ನಿರ್ವಹಣಾಕಾರರು ಎಂಬುದಾಗಿ ಕರೆಯಲಾಗುತ್ತೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ನೀವು ಐಷಾರಾಮಿ ಜೀವನವನ್ನು ಆನಂದಿಸಬೇಕು ಅನ್ನುವ ನಿಟ್ಟಿನಲ್ಲಿ ಹಣವನ್ನು ಎಲ್ಲಿ ಹೂಡಿಕೆ ಮಾಡಬೇಕು ಎಂಬುದಾಗಿ ಮಕರ ರಾಶಿಯವರ ಬಳಿ ಕೇಳಿದರೆ ಖಂಡಿತವಾಗಲೂ ಅವರು ನಿಮಗೆ ಒಂದು ಒಳ್ಳೆಯ ಸಲಹೆಯನ್ನು ನೀಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಬಹುದಾಗಿದೆ. ಹಾಗೆಯೇ ಮಕರ ರಾಶಿಯವರು ಹಣವನ್ನು ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದನ್ನು ನಾವೇನಾದರೂ ಕೇಳಿದರೆ ಅದಕ್ಕೆ ತಕ್ಕವಾಗಿ ಉತ್ತರ ಕೊಡ್ತಾರೆ. ಕುಂಭರಾಶಿಯವರು ಹಣವನ್ನು ಯಾವುದೇ ವಿಚಾರಕ್ಕೆ ಹೂಡಿಕೆ ಮಾಡುವುದಕ್ಕಿಂತ ಮುಂಚೆ ಕುಂಭರಾಶಿಯವರು ಅವರ ಸಾಧಕ ಬಾಧಕಗಳ ಲೆಕ್ಕಾಚಾರ ಮಾಡಿ ನಂತರ ಹಣವನ್ನು ಹೂಡಿಕೆ ಮಾಡುವಂಥದ್ದು. ಹಣದ ವಿಚಾರಕ್ಕೆ ಬಂದರೆ ಅವರಷ್ಟು ಬುದ್ಧಿವಂತರು ಇನ್ಯಾರೂ ಇರುವುದಿಲ್ಲ. ಇದೇ ಕಾರಣಕ್ಕಾಗಿ ಅವರ ಬ್ಯಾಂಕ್ನಲ್ಲಿ ಸದಾಕಾಲ ಹಣದ ಒಂದು ಹಣ ಇರುವಂಥದ್ದು. ಕುಂಭರಾಶಿಯವರು ತಮ್ಮ ಭವಿಷ್ಯದಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಯನ್ನು ಕಾಣುವ ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಯೋಜನೆ ಪ್ರಕಾರ ಪ್ಲಾನ್ ಮಾಡಿಕೊಂಡು ಹೋಗ್ತಾರೆ. ಎದುರಿಗೆ ರಿಸ್ಕ್ ಇದ್ದರೂ ಕೂಡ ಅದನ್ನು ಮೀರಿಸಿ ಸಫಲತೆಯನ್ನು ಕಾಣುವಂಥ ಕಾರ್ಯಕ್ಷಮತೆಯನ್ನು ಕುಂಭರಾಶಿಯವರು ಹೊಂದಿರ್ತಾರೆ. ಬೇರೆಯವರು ಕೂಡ ಟಿಪ್ಸ್ ಹೇಳುವಂಥ ಒಂದು ಜಾನರು ಅಂತಲೇ ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತೇನೆ, ನಿಮ್ಮೆಲ್ಲರನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.